ಅಪ್ಪ ಭೋಜಲಿಂಗೇಶ್ವರ ಏನಪ್ಪ ಚರಿತ್ರೆ ನಡೀತು, ಅವ್ರ ವೇಷ ಭವಿಷ್ಯ ನಡೀತು. ಎಲ್ಲಿ ಎಲ್ಲಿ ಬೇಕಲ್ಲಿ ಎಲ್ಲಿ ಇರ್ತದ್ರಿ, ಎಲ್ಲಿ ಬೇಕಲ್ಲಿ ಅದಾರಿ. ಇಲ್ಲಿ ನಮ್ಮಲ್ಲಿ ಅಂತ ಇಲ್ಲ, ಎಲ್ಲ ತೋಲಿ ಭೋಜಲಿಂಗೇಶ್ವರ ಗುರು. ಭೋಜಲಿಂಗೇಶ್ವರದ ಒಂದು ಚರಿತ್ರ, ಅವರೊಂದು ಪ್ರವಚನ, ಅವರು ಮಾಡಿದಂಥದ್ದು ಒಂದು ಪಾವಾಡ, ಅವರ ಅನುಭವದ ಒಂದು ಅರ್ಥ ಗರ್ಭಿತಾಗಿ ಒಂದು ಪಾವಾಡ ಶಕ್ತಿ ಅಂತ ವಿಷಯ ಬಡಗ ಪದ್ಯ ಹಾಡಿದರು. ಅದ್ರ ಮುಂದೆ ಜಯಕಾರ ಅಂದ್ರೆ ಏನು, ಏನ್ ಕೆಲಸ ಮಾಡ್ತದ ಅವರು? ಈ ಜಯಕಾರ ಹೊಡಿತೇವ್ರಿ, ಅದು ಏನು ಕೆಲಸ ಮಾಡ್ತದ? ಅಪ್ಪ ಭೋಜಲಿಂಗೇಶ್ವರ ಮತ್ತೆ ಒಂದು ಪುರಾಣ ನಡೀತು. ಅವ್ರಲ್ಲ ಎಲ್ಲ ಶರಣರು ಮಹಾತ್ಮರು ಗೋಳೊಂದು ಪೋಣ ಹಚ್ಚಿದ್ರು ಊರಾಗ. ಊರು ತುಂಬ ಪಟ್ಟಿ ಮಾಡಕತ್ತಿದ್ರು. ಎಲ್ಲ ಓಸು ಮಂದಿ ಊರಾಗ ಪಟ್ಟಿ ಕೊಟ್ಟರು. ನಾ ದೇವರಿಗೆ ಪಟ್ಟಿ ಕೊಡ್ಬಾರ್ದು, ರೊಕ್ಕ ಕೊಡ್ಬಾರ್ದು, ದಾನ ಮಾಡಬಾರ್ದು, ಧರ್ಮ ಮಾಡಬಾರ್ದು, ಕೊಡಬಾರ್ದು. ಆತನಲ್ಲಿ ಸಾಹುಕಾರ ಮೇಲೆ ಅಂತ ಮನೋನೇನು ಅಲ್ಲಿ ಬಂತು. ಅದು ಯಾಕೆ ಬಂತು? ಹಿಂದಿನ ಜನ್ಮದ ಕರ್ಮದ ಫಲ. ಆ ಕರ್ಮದ ಫಲ ಕೆಟ್ಟ ಬುದ್ಧಿ ಕೆಟ್ಟ ಮನಸ್ಸು ಕೊಟ್ಟವನಿಗೆ. ಅವ ಮಾಡ್ತಾ ಇಲ್ಲ, ಅವ ದಾನ ಧರ್ಮ ಮಾಡವ. ಊರಾಗ 5 ಮಂದಿ ಬಂದ್ರು. ಸಾಹುಕಾರ ಎಲ್ಲನ್ರಿ ಪಟ್ಟಿಗೆ ಬಂದೀವ್ರಿ, ಬುಕ್ ತಗೊಂಡ್ ಬಂದ್ರು. ಎಲ್ಲಪ್ಪ, ಏ ಗಂಡ ಬಂದಾರ ಅವ್ರ ಮನ್ಯಾಗ. ಏ ಹೇಳೆ ಮಗಳ ಮನೆಗೆ ಹೋಗ್ಯಾರ ಅಂತ ಹೇಳು ಹೇಳ್ಬಿಟ್ಟ. ಒಳಗೆ ಒಳಗೆ ಕೊತ್ತ 5 ಮಂದಿ ಬಂದರು. ನಡೆಯಪ್ಪ ಅಂತ ಹೋದರು. ಮಾತ ಮುಂಜಾನೆ 4 ಗಂಟೆಗೆ ಬಂದರು. ಸೌಕರ್ಯ ಇಲ್ಲನ್ರಿ, ಯಾರೋ ಸತ್ತಾರಿ ಹೋಗ್ಯಾರ ಅಂತ ಹೇಳ್ಬಿಟ್ಟ. ಈಗ ಹೇಳಿ ಹೆಂಡತಿ ಹೇಳ್ಬಿಟ್ಟ. ಅಲ್ಲಿ ಏನ್ ಮಾಡಕತ್ತ ಬ್ಯಾಡ, ಊರು ಮಂದಿ ಊರಾಗ ಮನಿ, ಊರು ಮನುಷ್ಯ ಬೇಕಿದ್ದವ ಮನಿನೇ ಹೋಗಮ್ಮ ಅಂದ್ರು ಎಲ್ಲರು. ಒಳಗೆ ಹೋಗೋ ಮನೆಗೆ. ಸಾವುಕಾರ ಭಾಳ ಶಾಣೆ ಹುಷಾರಿ. ಅಲ್ಲಿ ನಾಳೆಗೆ ಮನೆಗೆ ಹೋಗ್ತಾರ, ಒಳಗೆ ಬರ್ತಾರ. ನಾ ಏದು ಸುಳ್ಳು ಹೇಳಮ್ಮ, ನಾ ಹೋಗ್ತೀನಿ ಹೊಲಗ, ಹೊಲ್ದಾಗ ಮ್ಯಾನಿಗೆ ಹೇಳ್ದ ಹೋಗಿ ಮ್ಯಾನಿಗೆ ಬಿಡು ಮಕ್ಕೋತೀನಿ, ಆ ಕಡೆ ಹೋಗ್ತೀನಿ, ಯಾರಿಗೆ ಹೇಳ್ಬೇಡ ಅಂದ. ಯಾರಿಗೆ ಹೇಳ್ಬೇಡ, ಕೇಳ್ಬೇಡ ಬಿಡು.
ಹೋದ ಬಂದ ಮನೆ ಹೋಗ್ರು ಸಾವುಕಾರ ಎಲ್ಲ ಹೊಲ್ದಾಗ ಮ್ಯಾಗ ಬಿಡು ಹೋಗಿ ಮಕ್ಕೋದಾನ. ಹೊಲಕ್ಕೆ ಯಾರು ಹೋಗ್ತಾರೆ ಪಟ್ಟಿ ಮಾಡಕ ಬೆಳಕಕ್ಕ ಯಾರು ಹೋಗ್ತಾರೆ? ಅಲ್ಲಿ ಪಟ್ಟಿ ಮಾಡೋರು ಬೆಳ್ಕೊತಿರೋರು ಬರ್ತಾರಲ್ಲಿ ತಯಾರ. ಏಳು ಮಕ್ಕಳು ತಾಯಿ ಬಂದು ಯವ್ವ ಖಾಲಿ ಬೆಳ್ಳಕ್ ಕಾಣಕತ್ತದ, ಗಿಡದ ಬೆಳಕು ಮಿಳಕ್ ಮಿಳಕಲಾಗತ್ತದ ಅಂದ್ರು. ಯವ್ವ ನಡಿ ಚಂತಾನ ಉಪವಾಸ ಬಿದ್ದಾವ. ಅವು ಏಳು ಮಕ್ಕಳು ತಾಯಿ ಮನುಷ್ಯರಿಗೆ ತಿತ್ತಾವು. ಈ ದನ ಕುರಿ ನಾಯಿ ತಿನ್ನವು, ಅವು ಮನುಷ್ಯರಿಗೆ ನುಗ್ಗುತ್ತಾವು. ಏಳು ಮಕ್ಕಳು ತಾಯಿ ಬಂದು ಸುತ್ತಮುತ್ತ ಗೆರೆ ಹಾಕಿದವು ಕೂತು, ಯವ್ವ ಹೆಂಗ ಆಗ್ಯದ ಹೋಗ್ಯದ ಹೊತ್ತು ಮುಣುಗ್ತು, ಇದು ಹಸಿದ ಬಣ ಬಿಸಿ ತಿನ್ನಮ್ಮ, ಹಸಿ ತಿನ್ನಮ್ಮ ಸುಡ್ಕೊಂಡ್ ತಿನ್ನಮ್ಮ ಅಂತ ಅಂದ್ಕೊ. ತಾಯಿ ಕೇಳ್ತಾಳೆ ಮಕ್ಕಳಿಗೆ, ಯವ್ವ ಯಾಕ ಹೋಗ್ಯದ ಇದು ಸುಡ್ಕೊಂಡೆ ತಿನ್ನಮ್ಮ ಅಂತವು. ಸುಡ್ಕೊಂಡ್ ತಿನ್ಬೇಕಾದ್ರೆ ಬೆಂಕಿ ತರಕ್ ಹೋಗ್ಬೇಕು. ಎಲ್ಲಿ? ಭೋಜಲಿಂಗೇಶ್ವರ ಮಠಕ್ಕ. ಭೋಜಲಿಂಗೇಶ್ವರ ಮಠದಾಗ ಪ್ರವಚನ ನಡೆದಾದ, ಆಧ್ಯಾತ್ಮಿಕ ವೇದಾಂತಗಳು ನಡೆದಾವ. ಬಂದಳು ಅಲ್ಲಿ ಮುಂದೆ ಏನದ ಊಟ ಇಟ್ಟರ ಒಂದು ಮನೆ. ಯವ್ವ ಮುದುಕಿ ಜರ ಬೆಂಕಿ ಕುಡಿಯವ, ಜರ ಅಡಿಗೆ ಮಾಡ್ಕೊಂಡ್ ತಿತ್ತೀವ ಅಂತ ಆಕಿ ಬಂದ ಹೆಣ್ಮಕ್ಳು ತಾಯಿ ಬರ್ತಾಳ. ಅಂದಾಗ ಆಕೆ ಬೆಂಕಿ ತರ್ತಾಳ, ಒಳಗೆ ಮನ್ಯಾಗ ಹೋಗ್ತಾಳ. ಈಗ ತಾಯಿ ಬಾಗಿಲಾಗ ಇರ್ತಾಳೆ ಹೆಣ್ಮಕ್ಳು ತಾಯಿ. ಅಲ್ಲಿ ಏನಾದ್ರು ಪುರಾಣ ಪ್ರವಚನ ನಡೆದಿತ್ತು. ಎಂಥ ಶರಣರು ಮಹಾತ್ಮರು ಬುದ್ಧಿವಂತರು ಆಧ್ಯಾತ್ಮಿಕರು ಅಂತವ್ರು ಬಂದು ಹೇಳಕತ್ರು, ಅಪ್ಪ ಬಂದದ ಬಯಲು ಆಗ್ತದ, ಕಣ್ಣಿಗೆ ಕಂಡದ ಕಡೆಗೆ ಆಗ್ತದ, ಕಾಡ ಶನಿ ಬಿಟ್ಟು ಹೋಗ್ತದ, ಗುರಿನ ನಾಮ ತಗೊಂಡ್ರ. ಶ್ರೀ ಭೋಜಲಿಂಗೇಶ್ವರ ಮಹಾರಾಜ ಜಯ ಹೊಡೆದಾಗ ಯವ್ವ ಇಲ್ಲಿನೂ ಜಯ ಕರೆ ಹೊಡ್ಲಿಕ್ಕಂತ ಅಂತ ಹೇಳಿ ಏನ್ ಮಾಡ್ತು, ಬೆಂಕಿ ಬರ್ತು, ಎಲ್ಲ ಬರ್ತು, ಓಡ್ ಹೋಯ್ತು, ಎಲ್ಲ ಬರ್ತು, ಓಡ್ ಹೋಯ್ತು. ಅವ್ ಕುತ್ತ ಕಾಯ್ಕೋತು, ಇದಕ್ ಬಿತ್ತದ ಹೆಣ, ನೆಲದಾಗ ಬಿತ್ತದ ಹೆಣ ಓದ್ದಕ್ಕೆ ಸುತ್ತಾಗ ಹೋತ ಮಕ್ಕಳು ಏಳು. ಈಗ ತಾಯಿ ಓಡೇ ಬಂದಳು ಅಂಜಿ ಅಲ್ಲಿ ಜಯಕಾರ ಹೊಡೆದಲ್ಲ, ಜಯಕಾರ ಹೊಡೆದಾಗ ಯವ್ವ ಇಲ್ಲಿನೂ ಜಯಕಾರದ ಅದು ಅಂಜಿ ಓಡು ಬತ್ತು. ಓಡು ಬಂದಾಗ ಯವ್ವ ಯಾಕೆ ಬೆಂಕಿ ತಂದಿಲ್ಲ ನೀ, ಯವ್ವ ಎಲ್ಲೂ ಜಯಕಾರ ಹೊಡಿಕತ್ತಾರೆ, ಯವ್ವ ಅಲ್ಲಿನೂ ಅದಕ್ಕೆ ಅಂಜಿ ಓಡಿ ಬಂದಿನಿ ಅಂತ.
ಅವಾಗ ಆಹಾ ಇದು ಹೆಂಗದ, ಅವ ಮಕ್ಕಳಲ್ಲೇ ಕೇಳ್ತಾನ. ಅವನು ನಾನು ಭೋಜಲಿಂಗೇಶ್ವರ ಮಹಾರಾಜ್ಗೆ ಹೇಳ್ತೇನೆ, ಎದ್ದು ಎದ್ದು ಹೊಡೆದು ಯವ್ವ ಇಲ್ಲೂ ಜೈಕೆ ಅಂತ ಓಸು ಓಡುವುದು. ಆಗ ನಿಮ್ಮ ಮನೆಯ ಒಳಗ ದೇವ್ರ ಪೂಜೆ ಮಾಡಾಗ ನಿಮ್ಮ ಮನೆ ದೇವ್ರ ಹೆಸರ, ನಿಮ್ಮ ಮನೆ ಗುರುಗಳದು, ಸಾಧು ಸಂತರು ಸಕಲ ಎಲ್ಲ ಮಹಾತ್ಮರ ಹೆಸರು ತಗೊಂಡು ಜಯಕಾರ ಹೊಡಿರಿ, ನಿಮ್ಮ ಮನ್ಯಾಗ ಭೂತ ಪಿಶಾಚ ಬಿಟ್ಟು ಹೋಗ್ತಾವ. ಇದು ಸಿದ್ಧಾಂತ ಸಿದ್ಧಿ ಭೋಜಲಿಂಗೇಶ್ವರ ಮಹಾತ್ಮ. ಭೋಜನ ಬಂದಾನ ಸ್ನಾನ ಮಾಡಿ ಸಜ್ಜನಾಗಿ ಪೂಜಾ ಮಾಡೋಣ. ಮುತ್ಯ ಬಂದಾನ ಭೋಜನ ಬಂದಾನ ಸ್ನಾನ ಮಾಡಿ ಸಜ್ಜನಾಗಿ ಪೂಜಾ ಮಾಡೋಣ. ಆರೋ ಗುಣ ಅಳೆದು ತಿಳಿದು ನೀರು ಮಾಡ್ಯಾನ. ಆರೋ ಗುಣ ಅಳೆದು ತಿಳಿದು ನೀರು ಮಾಡ್ಯಾನ. ಮೂರು ಗುಣದ ಕಟ್ಟಿಗೆ ಸುಟ್ಟು ಬೆಂಕಿ ಮಾಡ್ಯಾನ. ಮೂರು ಗುಣದ ಕಟ್ಟಿಗೆ ಸುಟ್ಟು ಬೆಂಕಿ ಮಾಡ್ಯಾನ. ಎಲ್ಲರ ಕರ್ಕೊಂಡು ಬೆಂಕಿ ಒಳಗ ಮೂರು ಗುಣದ ಕಟ್ಟಿಗೆ ಸುಟ್ಟು ಬೆಂಕಿ ಮಾಡ್ಯಾನ. ವೀರಭದ್ರ ಅವತಾರ ತಟ್ಟಿ ಪುರಂತ ಆಗ್ಯಾನ.
ವೀರಭದ್ರ ಅವತಾರ ತೊಟ್ಟಿ ಪುರಂತ ಆಗ್ಯಾನ. ಭಕ್ತರ ಕರ್ಕೊಂಡು ಬೆಂಕಿ ಒಳಗ ಕರ್ಕೊಂಡು ಹೋಗ್ಯಾನ. ಸೋದ್ದ ಮಾಡ್ಯಾನ, ಬುದ್ಧಿ ಹೇಳ್ಯಾನ. ಸೋದ್ದ ಮಾಡ್ಯಾನ, ಬುದ್ಧಿ ಹೇಳ್ಯಾನ. ಮುತ್ಯ ಬಂದಾನ, ಭೋಜನ ಬಂದಾನ. ಸ್ನಾನ ಮಾಡಿ ಸಜ್ಜನಾಗಿ ಪೂಜಾ ಮಾಡೋಣ. ಸ್ನಾನ ಮಾಡಿ ಸಜ್ಜನಾಗಿ ಪೂಜಾ ಮಾಡೋಣ. ಯಾವಾಗ ಆಗತ್ತಮ್ಮ? ಕೆಟ್ಟದು ಬಿಟ್ಟು ಒಳ್ಳೆಯವರು ಆಗರಿ ಅಂತ ವಿಷಯನು ಅಪ್ಪ. ಕೆಟ್ಟದು ಬಿಟ್ಟು ಒಳ್ಳೆಯವರು ಆರಿ, ಒಳ್ಳೇದು ಮಾಡ್ರಿ. ಕೆಟ್ಟದು ಬಿಡಬೇಕು, ಒಳ್ಳೇದು ಮಾಡಬೇಕು ಅಪ್ಪ. ಹೌದು, ಖರೆ ಅದ ರೀ. ನಮ್ಮ ಮನಸ್ಸಾಗಲ್ಲ, ಆ ಆ ಭಾವಭಕ್ತಿ ನಮ್ಮಲ್ಲಿ ಇಲ್ಲ. ಇದಕ್ಕೆ ಏನು ಮಾಡ್ಬೇಕ್ರಿ? ಹ್ಯಾಂಗಾದ್ರೂ ಬರ್ತದ? ನೀವು ಹೇಳ್ತೀರಿ ಖರೇದ. ನಾವು ಏನು ಮಾಡಿದ್ರೆ ಬರ್ತದ ನಮಗ? ಹೇಳಿ. ನಾಡಿಗೆ ಸಾಧನ ಬುದ್ಧಿ ಹೇಳಿದ್ರೆ ಬುದ್ಧಿ ಬರಂಗಿಲ್ಲ, ನೀವು ಸುದ್ದ ಆಗಂಗಿಲ್ಲ, ಆ ಗುಣ ಆ ಭಾವ ನಿಮಗೆ ಬರಂಗಿಲ್ಲ. ಅರ್ಥಾತ್ ಏನಪ್ಪ, ನಿಮಗೆ ಯಾವಾಗ ಬರ್ತಾವಂದ್ರ ನಿಮಗೊಂದು ಬ್ಯಾನಿ ಬೇಮರಿ ಬತ್ತಂದ್ರ ಯಪ್ಪ ಗುರುವೇ ಅಂತಿ, ಇದು ಆರಾಮ ಮಾಡ್ತೀನಿ, ಚಲೋ ಮಾಡ್ತೀನಿ, ನಾವು ಕೊಟ್ಟದ್ದು ಅದು ಉಪಯೋಗ ಮಾಡಿಕೊಂಡು ಪಾಲನೆ ಮಾಡು ಅಂತ ನಾವು ಹೇಳ್ತೇವೆ.
ನಮ್ಮ ಅಪ್ಪ ಕೊಟ್ಟಾನ ಕೊಟ್ಟಾನ, ಏನು ಕೊಟ್ಟಾನ? ನಿನಗೆ ಕೊಡ್ತಾರ ಹೋಗಲೇ ಮಗನ ಅಂತ ಕೊಟ್ಟ. ಏನು ಕೊಟ್ಟ? ಏ ನಿನಗೆ ಕೊಡ್ತಾರ ಹೋಗಲೇ ಮಗನೇ ಅಂತ ಕೊಟ್ಟ. ನೀವು ಮತ್ತೆ ಗುರುಯಾಗಿ ಚಂದ ಹೇಳ್ಬೇಕಲ್ಲ ನಮಗೆ. ನಾವು ಬೈಲಿಕತ್ತಾರ ಒಂದ್ಸಲ ಮಗ, ನಿನಗೆ ಕೊಡ್ತಾರ ಹೋಗಲೇ ಮಗ ಅಂದ. ನಿನಗೆ ಯಾರು ಮತ್ತೆ ಅಂತಾರೋ? ಯಾವ ಮತ್ತೆ ಯಾರು? ಏ ಹಂಗಲ್ಲ, ಮುತ್ತೆಗಳು ಭಾಳ ಸುಖಿ ಮಾಡ್ತಾರ, ಭಾಳ ಚಂದ ಹೇಳ್ತಾರ. ಮತ್ತೆ ಹೆಂಗೆ ಹೇಳ್ಬೇಕಪ್ಪ? ನಿನಗ್ಯಾರು ಕೊಡ್ತಾರಲ್ಲ ಹೋಗ್ರಿ ಮಗ ಅಂದ್ಬಿಟ್ಟು. ನಮ್ಮ ಅಪ್ಪ ಕೊಟ್ಟ, ಗುರುಗಳ ಕೊಟ್ಟ, ಉಪದೇಶ ಕೊಟ್ಟ, ಶಕ್ತಿ ಬಿಡ ಹಿಡ್ಕೊಂಡ್ಬಿಟ್ಟ. ಎಲ್ಲಿ? ಕೈದಾಗ. ಎಲ್ಲಿ ಹಿಡ್ಕೊಂಡ? ಇಲ್ಲಿ ಒಳಗ. ಇದು ಒಳಗ ಹೊರಗೆ ಬರ್ತದ, ಒಳಗೆ ಹೋಗ್ತದ, ಹೊರಗೆ ಹೋಗ್ತದ, ಒಳಗೆ ಬರ್ತದ. ಎಲ್ಲಿ ಹಿಡ್ಕೊಂಡ? ಕಣ್ಣಾಗ, ಮೂಗನಾಗ, ಕಿವ್ಯಾಗ. ನವ ನವ ಲಾಡಿ ಒಳಗ ಎಲ್ಲಿ ಹಿಡ್ಕೋಬೇಕು, ಎಲ್ಲಿ ಹಿಡ್ಕೊಳ್ಕೋಬೇಕು? ಮಸ್ತಕನಂದ ಬ್ರಹ್ಮಾನಂದ, ನಮ್ಮ ತಲೆ ಬ್ರಹ್ಮಾನಂದ, ಬ್ರಹ್ಮದೇವರ ತಲೆ ಜ್ಞಾನೇಶ್ವರ ಬ್ರಹ್ಮ ಆಗಿ ಕೂತ, ಜ್ಞಾನೋದಯ ಮಾಡ್ದ ಜ್ಞಾನೇಶ್ವರ ಆಗಿ ಬಂದು ಕೂತ. असं का सगळं येतो आमचा देवाच आहे का? ಮುತ್ಯ ಬಂದಾನ, ಭೋಜನ ಬಂದಾನ, ಸ್ನಾನ ಮಾಡಿ ಸಜ್ಜನಾಗಿ ಪೂಜಾ ಮಾಡೋಣ, ಸ್ನಾನ ಮಾಡಿ ಸಜ್ಜನಾಗಿ ಪೂಜಾ ಮಾಡೋಣ. ಆರು ಗುಣ ಅಳೆದು ತಿಳಿದು ಆರು ಗುಣ ಅಳೆದ ತಿಳಿದ ನೀರು ಮಾಡ್ಯಾನ. ಮೂರು ಗುಣ ಅಳೆದ ತಿಳಿದು, ಮೂರು ಗುಣ ಅಳೆದ ತಿಳಿದು ಸುಟ್ಟು ಬೆಂಕಿ ಮಾಡ್ಯಾನ. ಮೂರು ಗುಣದ ಕಟ್ಟಿಗೆ ಸುಟ್ಟು ಬೆಂಕಿ ಮಾಡ್ಯಾನ, ಬೆಂಕಿ ಮಾಡ್ಯಾನ, ಬೆಂಕಿ ಮಾಡ್ಯಾನ. ವಾಸ ಮಾಡ್ಯಾನ, ವಾಸ ಮಾಡ್ಯಾನ ಕೂಡಿಕೊಂಡು ಮಾಯಾ ಮಂದಿರದೊಳಗ ಸಿಕ್ಕಾನ. ನಮ್ಮದೊಂದು ಮಾಯದ ಭ್ರಮದೊಳಗ ಸಿಕ್ಕಾನ ಗುರು. ಅದು ಗುಡಿ ಮಾಯ ಮಂದಿರ ಅಲ್ಲ, ನಮ್ಮದೊಂದು ಮಾಯ, ನಮ್ಮದೊಂದು ಭ್ರಮ. ಇದ್ರಾಗ ಇದು ಮಾಯ ಮಂದಿರದ ಮಾಯ ಮಾಡ್ದ ಭಗತ್ ತುಂಬ್ಯಾದ. ಮಾಯಾ ಮಂದಿರದೊಳಗ ಬಂದ ಸುಳುಗುರು ಬಕ್ಕ ಅಲ್ಲೇ ಸಿಕ್ಕಾನ, ಅಲ್ಲಿ ಇಲ್ಲ ಬ್ರಹ್ಮಾನಂದ ಬ್ರಹ್ಮದೇವರ ಜ್ಞಾನೇಶ್ವರಾಗಿ ಕುಂತಾನ. ಸುದ್ದಿ ಹೇಳ್ತಾನ, ಎಲ್ಲರಿಗೂ ಉದ್ಧಾರ ಮಾಡ್ತಾನ. ಮುತ್ಯ ಬಂದಾನ, ಭೋಜನ ಬಂದಾನ, ಸ್ನಾನ ಮಾಡಿ ಸಜ್ಜನಾಗಿ ಪೂಜಾ ಮಾಡೋಣ. ಬಾ ಭೋಜಲಿಂಗೇಶ್ವರ ಅವರ ಹೆಸರವನ್ನು ಕೇಳಿ ಒಂದು ದೊಡ್ಡ ಅನನ್ಯ ಭಾವ ಭಕ್ತಿಯಿಂದ ಕನಕಗಿರಿ ತಾವರಗೇರಿ ತಾಲೂಕ ಹೆಸರೇನು
ಕುಷ್ಟಗಿ ತಾಲೂಕು ತಾವರೆಗೆರೆ ಕಲ್ಲಪ್ಪ
ಹೆಸರೇನು ಅವರು? ತಾವರಗೇರಿ ತಾಲೂಕ ಕಲ್ಲಪ್ಪ
ಮುಂಡಗೌಡ.
ಮುದಗಲ ಅವರಂತ ಭೋಜಲಿಂಗೇಶ್ವರ ಅವರ ಕೇಳಿ ಇಲ್ಲಿ ಬಂದು ಒಂದು ಆಧ್ಯಾತ್ಮಿಕ ಒಂದು ಅನುಭವದ ಎರಡು ಮಾತಾಡಿ, ಎರಡು ಪದ್ಯ ಹಾಡಿ, ಭೋಜಲಿಂಗದ ಸುದ್ದಿಯನ್ನು ಕೇಳಿ ಅವರು ಬಂದು ಎರಡು ಮಾತಾಡಬೇಕು, ಎರಡು ಪದ್ಯ ಹಾಡಬೇಕು. ಅವರಿಗೆ ಸದಾ ಆಶೀರ್ವಾದ ಕೃಪಾ ಬೆಳಕಾಗಲಿ. ಅದು ತಂದು ಮಾಡ್ಬೇಡನು. ಆಯ್ ಮಾಡ್ಬೇಡ.